Hi, hello, welcome back to my YouTube channel. ಬೇಗನೆ ಒಂದು 6 ಗಂಟೆಗೆ ಎದ್ದಿದ್ದೀನಿ. ಸೊ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳ್ತೇನೆ. ಈಗ ನಾನು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಮಳೆ ಬರ್ತಾಯಿದೆ, ಫುಲ್ಲು ಚಳಿ ಚಳಿ ಇದೆ. ಆ್ಯಂಡ್ ಮಳೆ ಕೂಡ ಬರ್ತಾ ಇದೆ, ತುಂತುರು ಮಳೆ ಬರ್ತಾ ಇದೆ. ಸೊ ಈಗ ಅಮ್ಮ ನೀರು ಕೊಟ್ಟಿದ್ದಾರೆ, ಅಮ್ಮ ಬಿಸಿನೀರು ಕುಡಿತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಥ್ರೋಟ್ ಇಚಿಂಗ್ ಇದೆ. ಸೊ ನೀರು ಕುಡಿತಾ ಇದ್ದೀನಿ. ಆ್ಯಂಡ್ ಸೊ ಇವಾಗ ರೆಡಿ ಆಗಬೇಕು, ತುಂಬ ಚಳಿ ಇದೆಯಲ್ಲ. ಸೊ ನೋಡಿ ಇಲ್ಲಿ ಎಷ್ಟು ಮಳೆ ಬರ್ತಿದೆ ಅಂತ ಅಂದರೆ ಮಾರ್ನಿಂಗು. ಆ್ಯಂಡ್ ಏನಪ್ಪ ಅಂದರೆ ಕೆಮ್ಮು ಕೂಡ ಉಂಟು. ಸೊ ಬಿಸಿನೀರು ಕುಡಿದ್ರೆ ಸ್ವಲ್ಪನಾದರೂ ಕಡಿಮೆ ಆಗ್ಬೋದಲ್ಲ ಅಂತ ಬಿಸಿನೀರು ಕುಡಿತಾ ಇದ್ದೀನಿ. ಅಲ್ಲಿ ಆಂಟಿ ಅಮ್ಮ ಎಲ್ಲ ರೊಟ್ಟಿ ಮಾಡ್ತಾಯಿದ್ದಾರೆ, ತಿಂಡಿ ತಯಾರು ಮಾಡ್ತಿದ್ದಾರೆ. ಸೊ ನಾನು ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಕುಡಿತಾ ಇದ್ದೇನೆ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಇವತ್ತು ಎಲ್ಲಿಗೆ ಹೋಗ್ತಾಯಿದ್ದೀನಿ, ಯಾಕೆ, ಏನು ಎತ್ತ ಅಂತ ನೆಕ್ಸ್ಟ್ ಮುಂದೆ ಹೇಳ್ತೇನೆ, ಓಕೆನಾ?
ಮಳೆ ಬರ್ತಾ ಉಂಟು ನೋಡಿ, ಇಲ್ಲಿ ಮಳೆ ಬರ್ತಾ.
ಓಕೆ, ಇವಾಗ ಹೋಗಿ ಹೊರಡಬೇಕು, ರೆಡಿ ಆಗಬೇಕು. ಸೊ ಇಲ್ಲೆಲ್ಲ ಕುತ್ಕೊಂಡು ಮಾತಾಡ್ತಾ ಆ್ಯಂಡ್ ಪುಣ್ಣಿ ನೋಡಿ ಇನ್ನೂ ಮಲಗಿದ್ದಾಳೆ.
ನಮ್ಮ ಪುಂಡ್ರಿ ಮಂಗಿ ತಿನ್ನು.
ನಾನು ನೋಡಿ ಇದೆ ನಂದು ಇವತ್ತಿನ ಔಟ್ಫಿಟ್. ಸೊ ಟೆಂಪಲ್ಗೆ ಹೋಗ್ಬೇಕಲ್ಲ, ಸೊ ನಾನು ಕುರ್ತಾ ಹಾಕಿದ್ದೀನಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಈಗ ಆ್ಯಂಡ್ ಹಾಗೆಯೇ ನನಗೆ ಕಫ್ ಇರೋದ್ರಿಂದ ಸೊ ಒಂದು ಸ್ವಲ್ಪ ಬೇಗ ಕಷಾಯ ಮಾಡ್ಕೊಂಡು ಕುಡಿಯೋಣ. ಮಾರ್ನಿಂಗು ಸ್ವಲ್ಪ ಸ್ನೀಸಿಂಗ್ ವೀಸಿಂಗ್ ಇದೆ, ಸೊ ಸ್ನೀಸಿಂಗ್ ವೀಸಿಂಗ್ ಎಲ್ಲ ಉಂಟು. ಸೊ ಅದಕ್ಕೆ ಸ್ವಲ್ಪ ಮಾಡಿಕೊಂಡ್ರೆ ಸ್ವಲ್ಪ ಕಡಿಮೆ ಆಗ್ಬೋದಲ್ಲ ಅಂತ ಬಾಯ್ಲ್ಡ್ ವಾಟರ್ಗೆ ಈ ಪೌಡರ್ನ ಹಾಕ್ಕೊಂಡು ಮಾಡಿಕೊಂಡು.
ನೋಡಿ ಕಾಫಿ. ರೆಡಿ ಆಗಿದ್ದೀನಿ, ಆಲ್ರೆಡಿ ರೆಡಿ ಆಗಾಯಿತು ನೋಡಿಲ್ಲಿ. ಸೊ ನಾನು ಮಾಡ್ಕೊಂಡಿದ್ದು ಕಷಾಯ ಕುಡಿತಾ ಇದ್ದೀನಿ. ಇವತ್ತೆಲ್ಲ ನಾನೇ ಹಾಕ್ಕೊಳ್ಳಿಲ್ಲ, ಯಾಕೆಂದರೆ ಟೈಮ್ ಇಲ್ಲ, ಆಲ್ರೆಡಿ ಟೈಮ್ ಆಯಿತು. ಸೊ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಇವತ್ತು ಹೇಳ್ತೇನೆ, ಓಕೆನಾ? This is my outfit. ಏನು ರೀಲ್ಸ್ ಆಯ್ತಾ? ರಸ್ ಕೊಡ್ತಾ?
ಇಲ್ಲ.
ಮತ್ತೆ ಬೇರೆ ಬಿಸ್ಕೆಟ್ ಕೊಟ್ಟಿತ್ತಾ? ನಂಗೆ ಬೇಡ. ಸನ್ರೈಸ್ ಹಿಂಗಾಗ್ತಾ ಉಂಟು ನೋಡಿ, ಸನ್ರೈಸ್ ಆಗ್ತಾ. ಬತ್ಲಾ <laughs> ಬತ್ಲಾ <laughs> ಯಾಕೋ ಬೇಡ ಇಲ್ಲಿ ನೋಡಿಲ್ಲ ಹೆಂಗ್ ಕಣ್ಮತ್ತು. <laughs>
ಇಲ್ಲ ಕಣವು.
ಖಾಲಿ ಬಿಡು.
ಇದು ಬೇರೆ ಮುಖ ಸ್ವಾಗ ಕರಿತೀನಿ.
ಹೆಂಗ?
ಏ, ಒಂದ್ ರೊಟ್ಟಿ ತಿಂತೀನಿ.
ಏನ್ ರೊಟ್ಟಿಗೆ?
ಖಾರ ಚಟ್ನಿ, ಸೊಪ್ಪಿನ ಪಲ್ಯ.
ಕೆಸಿನ ಸೊಪ್ಪಿನ ಪಲ್ಯ.
ಜೇನುತುಪ್ಪ.
ಜೇನುತುಪ್ಪ ಚೆನ್ನಾಗಿ.
ನಂಗೆ ಬೇಡ. ಆ ಹೊರಟಾಯ್ತು, ಹೋಗ್ತಾ ಇದ್ದೀವಿ ನಡ್ಕೊಂಡು. ನಮ್ಮಮ್ಮ ಅಲ್ಲಿ ಹೋಗ್ತಿದ್ದಾರೆ, ನಿಧಾನಕ್ಕೆ ಜೋರು ಜೋರು ಹೋಗ್ಬೇಕು.
ಹೋಗ್ತಾ ಇದ್ದೆ, ಅಷ್ಟೊತ್ತಿಗೆ ಭರತು ಬಂದ, ನಮ್ಮ ಅಣ್ಣನ ಮಗನು. ನಾನು ಡ್ರಾಪ್ ಮಾಡೋಕ್ಕೆ ಬಸ್ ಸ್ಟ್ಯಾಂಡಿಗೆ. ಸೊ ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಲ್ಲಿ ನಮ್ಮಮ್ಮ ನಡ್ಕೊಂಡು ಹೋಗ್ತಾ ಉಂಟು. ನಿಮಗೆ ವೀಡಿಯೋ ಮಾಡೋದಂದ್ರೆ ನೋಡಿ, ವೀಡಿಯೋ ಮಾಡೋದಂದ್ರೆ ಹೈಡ್ ಆಗ್ತಾನೆ, ಫೇಸ್ ಆಗ್ತಿದ್ದಾನೆ.
ಮತ್ತೆ ವಿಡಿಯೋ ಮಾಡೋಣ, ಸುಮ್ಮನೆ ಇರ್ಲೇ.
ಬಾಯ್ ಬತ್ಲಾ, ಬಾಯ್.
ನನ್ನ ಡ್ರಾಪ್ ಮಾಡಿಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ವಾಪಸ್ ಮನೆಗೆ ಹೋಗ್ತಾ ಇದ್ದಾನೆ. ಸೊ ಈಗ ನಾನು ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ, ಅಮ್ಮಂಗೆ ವೆಯ್ಟ್ ಮಾಡ್ತಾಯಿದ್ದೀನಿ ಆ್ಯಂಡ್ ಬಸ್ಸಿಗೆ ಸಹ ವೆಯ್ಟ್ ಮಾಡ್ತೀನಿ.
ಮಳೆ ಬರ್ತಾ ಉಂಟು.
ಈಗ 7:23 ಆಗಿದೆ.
ಇದೇ ದೇವಸ್ಥಾನ, ದೇವಸ್ಥಾನ ನೋಡಿ.
ಸೊ ಈಗ 7:28, 30 ಅಷ್ಟರಲ್ಲಿ ಬಸ್ ಬರುತ್ತೆ. ಸೊ ಅಮ್ಮ ಇನ್ನೂ ಬಂದಿಲ್ಲ, ಹೋಗ್ತಾ ಇದ್ದೀನಿ.
ದೇವಸ್ಥಾನ.
ನೋಡಿ, ಇದೆ ನಮ್ಮ ದೇವಸ್ಥಾನ, ಶನ್ಮ ದೇವ್ರ ದೇವಸ್ಥಾನ.
ಆಂಜನೇಯ. ಸ್ಲಿಮ್ ಆಂಜನೇಯ. ಇದು ನೋಡಿ ದೇವಸ್ಥಾನ. ಯಾವ ವಾವ್ ವಾವ್ ಕಾಣಿಸ್ತಿದ್ಯಾವ. ನಾನು ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಿದ್ದೀನಿ, ಬಸ್ಸಿಗೆ ವೆಯ್ಟ್ ಮಾಡ್ತೀನಿ. 7:30 ಬಸ್ ಉಂಟು. ಬಸ್ ಹೋಯ್ತು. ಓ, ಬಂದೋಯ್ತು. ಮನು ಮತ್ತೆ ಅಜ್ಜಿನೂ ನಡ್ಕೊ ಬರ್ತಿದ್ದಾರೆ. ಈ ಕೆಮ್ಮಿಗೆ ಏನು ಮಾಡೋದು?
ಆ್ಯಂಡ್ ಬಸ್ ಬಂತು, ಬಸ್ಸಿಗೆ ಹತ್ತು ಕೂತಿದ್ವಿ. ನಮ್ಮಮ್ಮಂಗೆ ಯಾರೋ ರಿಲೇಟಿವ್ಸ್ ಸಿಕ್ಕಿದ್ರು, ಸೊ ಅವ್ರನ್ನ ಮಾತಾಡಿಸಿದ್ದಾರೆ. ಆ್ಯಂಡ್ ಈಗ Hassan bus stand, city bus ಸ್ಟ್ಯಾಂಡ್ನಲ್ಲಿ. So next ಬಸ್ಸಿಗೆ, ಟೆಂಪಲ್ಗೆ ಹೋಗೋ ಬಸ್ಸಿಗೆ ಹೋಗ್ಬೇಕು ಇವಾಗ. ಸೊ ಸರ್ಚ್ ಮಾಡ್ತಾ ಇದ್ದೀವಿ. ನೋಡಿ, ಬಸ್ ಇದೆ ನೋಡಿ. ಇವಾಗ ಬಸ್ ಹತ್ತಬೇಕು.
ಹಾಸನ್ ಬಸ್ ಸ್ಟ್ಯಾಂಡ್, ಹಳೆ bus stand, Hassan bus stand, ಹಳೆ ಬಸ್ ಸ್ಟ್ಯಾಂಡ್.
ಸೊ ಹತ್ಬಿಟ್ಟು ನೆಕ್ಸ್ಟು ಟೆಂಪಲ್ಗೆ ಹೋಗೋಕ್ಕೆ ಹತ್ತಬೇಕು. ಇವಾಗ ಬಸ್ಸಿಗೆ ವೆಯ್ಟ್ ಮಾಡಿದೆ. ಆ್ಯಕ್ಚುಲಿ ಅಲ್ಲಿ ಬಸ್ ಇರಲಿಲ್ಲ. ಸೊ
ವೆಯ್ಟ್ ಮಾಡ್ತಾ ಇದ್ದೀಗ. ಬಸ್ ಬಂತು, ಬಸ್ ಹತ್ತಿ ಕೂತಿದ್ದೀವಿ. ಅಜ್ಜಿ, ನಾನು.
ಅಮ್ಮ. ನೆಕ್ಸ್ಟ್ ಫೈನಲಿ ಟೆಂಪಲ್ಗೆ ರೀಚ್ ಆದ್ವಿ. ಆ್ಯಂಡ್ ಚಳಿ ಇದೆ, ಇನ್ನೂ ಬಿಸಿಲಿಲ್ಲ. 8-9 ಗಂಟೆ ಹೊತ್ತಿಗೇನೋ ರೀಚ್ ಆದ್ವಿ. ಬಟ್ ತುಂಬ ಚಳಿ ಇದೆ.
ಇಲ್ಲ, ತಂದಿದ್ದೀನಿ.
ಆ್ಯಂಡ್ ನನಗೂ ಸ್ವಲ್ಪ ಶೀತ ಎಲ್ಲ ಆಗಿತ್ತಲ್ಲ, ಸೊ ನಾನು ಸ್ವೆಟರೆಲ್ಲ ಹಾಕಿದ್ದೆ, ಮತ್ತೇನು ಬಿಚ್ಚಕ್ಕೆ ಹೋಗಲಿಲ್ಲ.
ತಂದಿದ್ದೀನಿ.
ಆ್ಯಂಡ್ ನೋಡಿ, ಇಲ್ಲಿ ಇದೇ ಟೆಂಪಲ್.
ದೇವಸ್ಥಾನ
ನಾನು ಫೈನಲಿ ಟೆಂಪಲ್ಗೆ ವಿಸಿಟ್ ಬಂದೆ.
ನೋಡಿ, ಅಜ್ಜಿ ನಾನು.
ಸುಮ್ಮನೆ ಹಣ್ಕಾಯಿ ಮಾಡಿಸ್ಕೊಂಡೋಣ ಅಂತ ಬಂದಿದ್ದೀನಿ. ನಿಮಗೆ ಗೊತ್ತಿರ್ಬೋದು ಮೇ ಬಿ ಈ ಟೆಂಪಲ್ಲು.
ದೇವಸ್ಥಾನ ಇದೆ, ತಗಿನ ಚಳಿ ಆಗ್ತಾ ಇದೆ. ಇವತ್ತು ರಶ್ ಇಲ್ಲ, ರಶ್ ಇತ್ತಿಲ್ಲ.
ಸೊ ಫೈನಲಿ ಟೆಂಪಲ್ ರೀಚ್ ಆಗಾಯ್ತಲ್ಲ. ಸೊ ನೆಕ್ಸ್ಟ್ ಈಗ ಏನು ಮಾಡಬೇಕಪ್ಪ ಅಂತಂದರೆ, ಸ್ಲಿಪ್ಪನ್ನು ರಿಮೂವ್ ಮಾಡಿ ಟೆಂಪಲ್ ಒಳಗೆ ಹಣ್ಕಾಯಿ ಮಾಡ್ಸೋಕೆ ಹೋಗಬೇಕು.
ಸ್ಲಿಪ್ಪರ್.
ನೆಕ್ಸ್ಟು ಫೈನಲಿ ಅಲ್ಲೇನು ನಾನು ವೀಡಿಯೋ ಮಾಡಲಿಲ್ಲ ದೇವಸ್ಥಾನದೊಳಗೆ. ನನ್ನ ದರ್ಶನ ಆಯಿತು. ಫೈನಲಿ ದರ್ಶನ ಆಗಿರೋ ಲುಕ್ ಇದು. ಸೊ ನನಗೆ ಅಮ್ಮವ್ರದ್ದು ಬ್ಲೆಸ್ಸಿಂಗ್ ಸಿಕ್ಕಿದೆ ಟೆಂಪಲ್.
ಇದೇ ಫೈನಲ್ ದೇವಸ್ಥಾನ.
ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಬಾಯ್.
ಓಕೆ, ಬಾಯ್.
ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. See you soon, bye bye, take care, thank you so much.